ನಮಸ್ಕಾರ ಎಲ್ರಿಗೂ. ಆ, ನನ್ನ ಇನ್ನೊಂದು ಚಾನಲ್, ಇನ್ನೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ನನ್ನ ಫಸ್ಟ್ ಚಾನಲ್ ಶರಣ್ ರೆಟ್ಟಿಹಳ್ಳಿ ಅಂತ ಇದೆ. ಅದಾದಮೇಲೆ ಈ ಒಂದು ಚಾನಲ್ನ ಸ್ಟಾರ್ಟ್ ಮಾಡಿದ್ದೀನಿ. ಏನಕ್ಕಪ್ಪ ಅಂತ ಹೇಳಿದ್ರೆ, ಇದು ಅನ್ಫಿಲ್ಟರ್ಡ್ ವಿಡಿಯೋಸ್ ಇದರಲ್ಲಿ ಬರುತ್ತೆ. ನಾನು ಡೈಲಿ ಏನು ಮಾಡ್ತೀನಿ, ಆಮೇಲೆ ಡೈಲಿ ರುಟೀನ್ ಏನಿರುತ್ತೋ ಅದೆಲ್ಲ ಈ ವಿಡಿಯೋದಲ್ಲಿ, ಅಂದರೆ ಈ ಚಾನಲಲ್ಲಿ ಬರ್ತಾ ಹೋಗುತ್ತೆ. ಸೊ ಅದು ಒಂದು ಒಂಥರ ಅಫಿಷಿಯಲ್ ಅನ್ನೋ ಥರ. ಸೊ ವಾರಕ್ಕೆ ಒಂದು ವಿಡಿಯೋ ಅದರಲ್ಲಿ ಮಾಡ್ತಾ, ಚಾಲೆಂಜಸ್ ವಿಡಿಯೋ ಆಗಿರ್ಬೋದು, ಇಲ್ಲಾಂದರೆ ಎಕ್ಸ್ಪ್ಲೋರ್ ವಿಡಿಯೋ ಆಗಿರ್ಬೋದು, ಆ ಒಂದು ಚಾನಲಲ್ಲಿ ಬರುತ್ತೆ. ಬಟ್ ಈ ಒಂದು ಚಾನಲಲ್ಲಿ, Mr Me ಅನ್ನೋ ಒಂದು ಚಾನಲಲ್ಲಿ ನನ್ನ ಡೈಲಿ ರುಟೀನ್, ನಾನು ಏನು ತಿಂತೀನಿ ನಿಮಗೆಲ್ಲ ಗೊತ್ತಿರತ್ತೆ, ಎಲ್ಲಿಗೆ ಹೋಗ್ತೀವಿ, ಏನು ಮಾಡ್ತೀವಿ, ಅದೆಲ್ಲ ಈ ಒಂದು ಚಾನಲಲ್ಲಿ ಅನ್ಫಿಲ್ಟರ್ಡ್ ವಿಡಿಯೋಸ್ ಹಾಕ್ತಾ ಇರ್ತೀನಿ. ಸೊ ಇವತ್ತು ನನ್ನ ಒಂದು ಸಂಡೇ ಇವತ್ತು. ಸೊ ನಾನ್ ವೆಜ್ ತಿನ್ನಲ್ಲ ನಾವು. ಹಾಗಾಗಿ ತಂಗಿ ಅವರೆಲ್ಲ ಊರಿಗೆ ಹೋಗಿದ್ದಾರೆ. ನಾನು ಅವರೆಲ್ಲ ಊರಿಗೆ ಹೋದರೆ ಆಲ್ಮೋಸ್ಟ್ ಎಲ್ಲ ಬ್ಯಾಚುಲರ್ ಅಂದ ತಕ್ಷಣ ರೈಸೇ ಮೇನ್ ಅವರ ಒಂದು ಫುಡ್ ಆಗಿರುತ್ತೆ. ಸೊ ನಾನು ಆಲ್ಮೋಸ್ಟ್ ಏನು ಮಾಡ್ತೀನಿ ಅಂತ ಹೇಳಿದ್ರೆ, ನನಗೆ ಮುದ್ದೆ ಅಂದರೆ ತುಂಬ ಇಷ್ಟ. ಉತ್ತರ ಕರ್ನಾಟಕ ನಮ್ಮದು ದಾವಣಗೆರೆ ಆದ್ರೂ ಮುದ್ದೆ ಅಂದರೆ ಸಕ್ಕತ್ ಇಷ್ಟ. ಡೈಲಿ ಒಂದು ಮುದ್ದೆ ಬೇಕೇ ಬೇಕು. ಅವರಿಲ್ಲ ಅಂದರೆ ನಾನೇ ಪ್ರಿಪೇರ್ ಮಾಡಿಕೊಂಡು ಮುದ್ದೆನ ಆಲ್ಮೋಸ್ಟ್ ನಾನು ಸ್ಟೇಟಸಲ್ಲಿ ಅಲ್ಲಿ ಇಲ್ಲಿ ಹಾಕಿರ್ತೀನಿ, ನೀವೆಲ್ಲ ನೋಡಿರ್ತೀರಿ ವಾಟ್ಸಪ್ ಸ್ಟೇಟಸಲ್ಲಿ. ಸೊ ಮುದ್ದೆ ಅಂದರೆ ಸಖತ್ ಇಷ್ಟ. ಅದಕ್ಕೆ ತುಪ್ಪ ಹಾಕೊಂಡು ಮೊಸರು ಆ್ಯಂಡ್ ಸಾಂಬಾರು ಇಲ್ಲ ಪಲ್ಯ ಹಾಕೊಂಡು ತಿಂತಾಯಿದ್ರೆ ಅದ್ರ ಸಖತ್ ಮಜಾ ಇರುತ್ತೆ. ಸೊ ಹಾಗಾಗಿ ನಾನು ಯಾರು ಮನೇಲಿ ಇಲ್ಲ ಅಂದರೆ, ಒಬ್ಬನೇ ಇದೆ ಅಂತಂದರೆ ರೈಸ್ ಮಾಡೋದು ತುಂಬ ಅವಾಯ್ಡ್ ಮಾಡ್ತೀನಿ. ಜಾಸ್ತಿ ಮಾಡ್ಕೊಳ್ಳೋದೇ ಮುದ್ದೆ. ಮುದ್ದೆ ಇದ್ದರೆ ರೈಸು ಬೇಡ, ಏನು ಬೇಡ ನನಗೆ. ಮುದ್ದೆನ ಪ್ರಿಪೇರ್ ಮಾಡ್ಕೊಂಡು ಚೆನ್ನಾಗಿ ಮುದ್ದೆ ಮಾಡ್ಕೊಂಡು, ತುಪ್ಪ ಅಂತೂ ಇದ್ದೇ ಇರುತ್ತೆ, ತುಪ್ಪ ಹಾಕೊಂಡು ತಿಂತಾ ಇರೋದೆ ಅದ್ರ ಮಜಾನೇ ಬೇರೆ. ಆ ತುಪ್ಪ ನಾವು ಆಲ್ಮೋಸ್ಟ್ ಎಲ್ಲೂ ಬಾಟ್ಲ ಅಂದರೆ ರೆಡಿಮೇಡು ಎತ್ಕೊಂಬರೋದೇ ಇಲ್ಲ, ಏನಿದ್ರು ಹಳ್ಳಿಯಿಂದನೇ ತೊಗೊಂಬರೋದು. ಸೊ ಇವತ್ತು ನಾನು ನಮ್ಮ ತಂಗಿಯವರೆಲ್ಲ ಊರಿಗೆ ಹೋಗಿದ್ದಾರೆ. ಹಾಗಾಗಿ ನನ್ನ ಫುಡ್ ಏನು ಅಂತ ಹೇಳಿದರೆ, ನನ್ನ ಒಂದು ಸಂಡೆಯ ಸ್ಪೆಷಲ್. ಸೊ ಒಂದು ಕಾಳು, ಡೈಲಿ ಸ್ವಲ್ಪ ಕಾಳು ತಿಂತಿರ್ತೀನಿ, ಅಂದರೆ ಸ್ಪ್ರೌಟ್ಸು ಮೊಳಕೆ ಬಂದಿರುತ್ತಲ್ವ, ನೀವು ಕಾಳನ್ನು ಮೊಳಕೆ ಇಟ್ಟು ತಿನ್ನೋದೇ ತುಂಬ ಬೆಸ್ಟು. ಕೆಲವೊಬ್ಬರು ನೆನೆ ಹಾಕೊಂಡು ನೆನೆ ಹಾಕ್ಕೊಂಡು ತಿಂತಾರೆ, ಬಟ್ ಅದನ್ನ ಒಂದಿನ ಮುಂಚೆನೇ ಇಟ್ಟು ನೀವು ಆ, ಮೊಳಕೆ ಬಂದು ತಿಂದರೆ ತುಂಬ ಬೆಟರ್ ಆಗಿರುತ್ತೆ. ನೋಡಿ, ಯಾವಾಗಲೂ ಸ್ವಲ್ಪ ಕಾಳುಗಳನ್ನ ನಾನು ನೆನೆ ಇಟ್ಟಿರ್ತೀನಿ. ಹ್ಮ್, ಬೆಳಗ್ಗೆ ಸ್ವಲ್ಪ ಕಾಳು ತಿಂದ್ಕೊಂಡು ಕೆಲಸಕ್ಕೆ, ಟೀ ಏನು ಕುಡಿಯೋಂಗಿಲ್ಲ, ಅಲ್ಲೇ ಕಂಪ್ನಿಲೇ ಟೀ ಕುಡ್ಕೊಂಡು ಹೋಗೋದು. ಅದಾದಮೇಲೆ ಸ್ವಲ್ಪ ರೈಸ್ ಇದ್ದು, ಇವತ್ತಿನ ಸಂಡೇದು ಏನು ಅಂತ ಹೇಳಿದ್ರೆ, ಸ್ವಲ್ಪ ರೈಸು, ಅದಕ್ಕೆ ಮೊಸರು ಹಾಕೊಂಡಿದ್ದೀನಿ, ಸ್ವಲ್ಪ ಚಟ್ನಿ ಪುಡಿ ಹಾಕೊಂಡಿದ್ದೀನಿ. ಒಂದು ಐದರಿಂದ ಆರು ತುತ್ತಿದೆ ರೈಸ್ ಇದು. ಈ ರೈಸ್ನ ಏನಪ್ಪ ರಾತ್ರಿ ರೈಸು ಹಾಗೆ ಹೀಗೆ. ಸೊ ಯಾವತ್ತೂ ನಾನು ಫುಡ್ನ ವೇಸ್ಟ್ ಮಾಡೋಕ್ಕೆ ಇಷ್ಟಪಡೋದಿಲ್ಲ, ಏನಾದರೂ ಅನ್ಕೋಬೋದು. ಇದನ್ನೇ ಸ್ವಲ್ಪ ಬಿಸಿ ಮಾಡಿಕೊಂಡು ಅದಕ್ಕೆ ಮೊಸರು ಹಾಕ್ಕೊಂಡು ಚಟ್ನಿ ಪುಡಿ ಹಾಕ್ಕೊಂಡು ಸ್ವಲ್ಪ ರೈಸು, ಈ ಒಂದು ಕಾಳು, ಅದ್ರ ಜೊತೆಗೆ ಬ್ರೆಡ್ ಇತ್ತು ಮನೇಲಿ, ಎಗ್ ಇತ್ತು. ಸೊ ಬ್ರೆಡ್ ಆಮ್ಲೆಟ್ನ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಜಸ್ಟ್ ಒಂದು ಸಾಲ್ಟು ಆ್ಯಂಡ್ ಚಿಲ್ಲಿ ಪೌಡರ್ ಹಾಕಿ, ತುಪ್ಪ ಹಾಕ್ಕೊಂಡು ಸ್ವಲ್ಪ ಫ- ಬಿಸಿ ಮಾಡಿಕೊಂಡು ತವಾ ಫ್ರೈ ಮಾಡಿಕೊಂಡು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ಇದು ನನ್ನ ಸಂಡೇ ಸ್ಪೆಷಲು. ನೋ, ಹಾಂ ಹಾಂ ಏನಿಲ್ಲ. ಸೊ ಮುದ್ದೆ ರಾತ್ರಿಗೆ ಪ್ರಿಪೇರ್ ಮಾಡ್ಕೋಬೇಕು. ಸೊ ಬೆಳಗ್ಗೆ ಟಿಫನ್ಗೆ ಹೊರಗಡೆ ತುಂಬ ತಿನ್ನೋದು ತುಂಬ ಕಡಿಮೆ. ಹೊರಗಡೆ ನಾನು ಜಾಸ್ತಿ ತಿನ್ನೋಕ್ಕೆ ಹೋಗೋದಿಲ್ಲ. ಏನೇ ಆಗಲಿ, ಸೊ ಮನೇಲೇ ಪ್ರಿಪೇರ್ ಮಾಡಿಕೊಂಡು ಬೇಗ ಬೇಗ. ಆದರೆ ಬೆಳಗ್ಗೆನೂ ಮುದ್ದೆ ತಿನ್ನೋಕ್ಕೆ ಓಕೆ. ಸೊ ಅಷ್ಟು ಇಷ್ಟ ನನಗೆ ಮುದ್ದೆ ಅಂತ ಹೇಳಿದರೆ. ಸೊ ಇಷ್ಟು ನನ್ನ ಒಂದು daily routine and unfilter video ಅಂತಲೇ ಹೇಳ್ಬೋದು. ಸೊ ನಾನೇನು ಮಾಡ್ತೀನಿ ಅದೆಲ್ಲ ಈ ಒಂದು ಚಾನಲಲ್ಲಿ, ಈ ವಿಡಿಯೋಸಲ್ಲಿ ಬರ್ತಾ ಹೋಗುತ್ತೆ. ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫಸ್ಟ್ ಟೈಮ್ ನೋಡ್ತಿದ್ರೆ. ಆ್ಯಂಡ್ ಇನ್ನೊಂದು ನನ್ನ ಚಾನಲ್ ಇದೆ ಶರಣ್ ರೆಟ್ಟಿಹಳ್ಳಿ ಅಂತ. ಅದರಲ್ಲಿ ಸ್ವಲ್ಪ ಅಫಿಷಿಯಲ್ ಆಗಿ, ಅಂದರೆ ನಾನೇನು ದೊಡ್ಡ ಅಫಿಷಿಯಲ್ ಅನ್ನೋ ಥರ ಏನಲ್ಲ, ಓಕೆ, ಈ ಥರ ಡೈಲಿ ಅನ್ಫಿಲ್ಟರ್ಡ್ ವಿಡಿಯೋಕ್ಕಿಂತ ಸ್ವಲ್ಪ ಡಿಫ್ರೆಂಟ್ ಆಗಿ, ಅಂದರೆ ರೆಕಾರ್ಡೆಡ್ ವಿಡಿಯೋಸ್ ಅದರಲ್ಲಿ ಇರುತ್ತೆ. ಬೇಕಾದ್ರೆ ಇವಾಗಲೇ ಹೋಗಿ ಚೆಕ್ ಮಾಡಿ. ಸೊ ಹೇಗಿದೆ ಅಂತ ಕಮೆಂಟ್ ಮಾಡಿ. ಸೊ ಈ ಒಂದು ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you, thank you so much, love you all.